ಪ್ರತಿಯೊಬ್ಬರು ಮಾತ್ರ ಬೇಡ ಸಾರ್ ವಿಷಯದಲ್ಲಿ ದಯವಿಟ್ಟು ತುಂಬ ಮೋಸ ಆಗಿದೆ, ಯಾರು ನೋವು ಮಾಡ್ಕೋಬೇಡಿ ಎಲ್ಲಿ. ಯಾಕೆಂದರೆ ನಾವು ಯಾವ ಜನ್ಮದ ಋಣ ಮಾಡಿದ್ದೋ ಅರ್ವಲ್ಲೆಲ್ಲ ತಿದ್ದಿದ್ದೀವಿ. ಇರಲಿ, ಎಲ್ಲ ಹೋರಾಟ ಅವ್ರಿಗೋಸ್ಕರ. ಎಲ್ಲ ಅಭಿಮಾನಿ ದಯವಿಟ್ಟು ಅಪ್ಪ ಎಲ್ಲರೂ ಪ್ರತಿಯೊಬ್ಬರು ವಿಷ್ಣು ಸರ್ ವಿಷಯದಲ್ಲಿ ಯಾವ ಯೋಚನೆ ಮಾಡ್ದಲೇ ಎಲ್ಲ ರೀತಿ ತ್ಯಾಗ ಮಾಡ್ತಾರೆ. ಆ ಮನುಷ್ಯ ಸಂಪಾದನೆ ಮಾಡಿದಂತೆ, ಆಸ್ತಿ ಮಾಡಲಿಲ್ಲ, ಅಂತಸ್ತು ಮಾಡಲಿಲ್ಲ, ಅಭಿಮಾನಿಗಳು ಸಂಪಾದನೆ ಮಾಡಿದ್ರು. ಬರ್ತಡೇ ದಿನ ಮಳೆ ಬರ್ತಾ ಜೋರ ಬರ್ತಾರೆ, ಆ ಮಕ್ಕಳು ಕರ್ಕೊಂಡು ಕಾಲು ಕೊಟ್ಕೊಂಡು ಅಭಿಮಾನಿಗಳು ಬರೋರು, ಸಾ ಕಣ್ಣಲ್ಲಿ ನೀರು ಹಾಕೋದು ಕೂತ್ಕೊಂಡು ನಾನೇನು ಸಂಪಾದನೆ ಮಾಡ್ತೀನಿ, ಯಾವುದಕ್ಕೋಸ್ಕರ ಇಷ್ಟು ಬರ್ತಾರೆ ಅನ್ನೋರು. ನಾನು ಜೊತೆ ನನಗೊತ್ತು ಆ ಪ್ರೀತಿ, ನಾನು ಇವ್ರಿಗೆ ಏನು ಮಾಡ್ತೀನಿ ಅಂದರು. ಅಂತ ಮಾಮಗೆ ಈ ರೀತಿ ಮಾಡಬಾರ್ದು, ದಯವಿಟ್ಟು ಮಾಡಬೇಡಿ. ಕೈ ಮುಚ್ಚಿ ಕೇಳ್ಕೊತೀನಿ, ನೀವು ಮಾಡ್ತೀವಿ ಅಂದರೆ ಮುಂದೆ ಬೇರೆ ರೀತಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಪ್ಲೀಸ್. ಎಲ್ಲರಿಗೂ ನೋವಿದೆ, ತುಂಬ ಅಭಿಮಾನಿ ನೋವಿದೆ, ಆದರೆ ನಮಗೋಸ್ಕರ ನಮ್ಮ ತೇಳ್ಗೋಸ್ಕರ ಯಾರು ಮಾತಾಡಬೇಡ. ಇವತ್ತಿಂದ ದಯವಿಟ್ಟು ಎಲ್ಲ ಒಗ್ಗಟ್ಟಾಗಿ ಯಾರೇ ಆಗಲಿ, ಇವತ್ತು ಇವರೆಲ್ಲ ಇಷ್ಟು ದಿನ ಇವ್ರು ಕರ್ಕೊಂಬಂದು ಇವರೆಲ್ಲ ಮಾಡ್ಕೊಂಬಂದು ನಾನು ಇವತ್ತು ಬಂದು ಲಾಯರ್ ಮೀಟ್ ಮಾಡಿ ಮಾಡ್ದೆ. ಯಾಕಂದರೆ ನಮಗೆ ನೊಂದೋಗ್ಬಿಟ್ಟು ಇದೆಲ್ಲ ಗೊತ್ತಿತ್ತು. ನಾನು ಇವತ್ತು ಗಂಟ ನಾನು ಮೈಸೂರು ಕಾಲ ಇಟ್ಟಿಲ್ಲ ಅಂದರೆ ಅಂತ ಕೇಳಿ ನನಗೆ ಅದೇ ಜಾಗ ಬೇಕು ಅಂತ ಅಷ್ಟೇ. ಯಾರೆಲ್ಲರೂ ಮಾಡಲಿ, ದಯವಿಟ್ಟು ಇವತ್ತು ಮಾತಾಡಿದ್ರೆ ನಮ್ಮ ಅಭಿಮಾನಿಗಳಿಬ್ಬರು ಆಕ್ರೋಶ ಮಾತಾಡೋರು, ನೋವಿದೆ ಅವರೆಲ್ಲ ಇದೆ. ಇವತ್ತು ಹೇಳ್ತಾರೆ ಯಾರು ತುಂಬ ಜನ ಮಂಡ್ಯದಲ್ಲಿ ಹೇಳ್ತಾರೆ ನಾನು ಅಷ್ಟು ವರ್ಷ ಎಲ್ಲ ಇದ್ದಾರೆ, ಒಂದು ವರ್ಷ ಬಂದವನಷ್ಟೇ ಒಂದಿನ ಬಂದು ಅವನ ಅಭಿಮಾನಿನೇ, ಅವನ ಭೇದ ಭಾವ ಮಾಡಲ್ಲ. ಆದರೆ ದಯವಿಟ್ಟು ಸುಮ್ಮ ಸುಮ್ಮನೆ ಏನು ಅನ್ಬೇಡಿ, ಪ್ರತಿಯೊಬ್ಬರ ಜೊತೆಲಿರೋಣ. ನಿಮ್ಮ ಶಕ್ತಿ ನಮ್ಮ ಸಾಹಸ ಆ ಇದಕ್ಕೆ ಆಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಕಾನೂನು ನಮ್ ನಂಬಿಕೆ ಇದೆ, ಕಾನೂನು ಮತ್ತು ಸರ್ಕಾರ ಎರಡು ಮಾಡಿಕೊಡ್ತದೆ ಅಂತ. ಇದಕ್ಕೆ ಮುಂದಕ್ಕೆ ಏನು ಮಾಡಬೇಕು ಯೋಚನೆ ಮಾಡ್ತೀವಿ. ನಿಮ್ಮೆಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಅವರ ಸಮಾಧಿ ಅಂತ್ಯಕ್ರಿಯೆ ಜಾಗ ಆದಂಥ ಜಾಗದಲ್ಲಿ ನಮಗೆ ಜಾಗ ಬೇಕು, ನಾವು ಯಾವ ಕಾರಣಕ್ಕೂ ಬಿಡಲ್ಲ, ಖಂಡಿತ ಅಲ್ಲಿ ಮಾಡೇ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಕಾನೂನು ರೀತಿ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳೋಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀವಿ. ಮೊದಲನೇದಾಗಿ ನಾನು ಈ ವಿಷಯ ಮೊನ್ನೆ ರವಿ ಶ್ರೀವತ್ಸ ನಾನು ಫೋನ್ ಮಾಡಿ, ಅಣ್ಣ ಈ ರೀತಿ ಸಮಾಧಿ ಒಂದು ನೆಲ ನೆಲ ಸಮ ಮಾಡ್ಬಿಟ್ಟವ್ರೆ ಅಂತ ಹೇಳಿದಾಗ ನಂಗೆ ಆಘಾತ ಆಯಿತು. ಭಾನುವಾರ ಹೋದ ಭಾನುವಾರ ಮನೆಯಿದ್ದನು ಮಲಗಿದ್ದನು ಇಮ್ಮಿಡಿಯೇಟ್ಲಿ ಓಡೋದು, ಅಲ್ಲಿ ನೋಡಿದಾಗ ಭೂಮಿ ಮಟ್ಟ ಮ ನೆಲ ಸಮ ಮಾಡಿಬಿಟ್ಟಿದ್ರು. ನೋಡಿದೆ, ತುಂಬ ಅಭಿಮಾನಿಗಳು ಆಲ್ರೆಡಿ ಆಕ್ರೋಶದಲ್ಲಿದ್ದರು. ಇದನ್ನು ಯಾರು ಈ ರೀತಿ ಮಾತಾಡಬೇಡಿ, ಇದ್ರ ಹಿಂದೆ ಏನಾಗಿದೆ ಏನಕ್ಕಾಗಿದೆ ಅಂತ ನಾನು ಒಂದಿನ ಕೇಳಿರಲಿಲ್ಲ. ಅಭಿಮಾನಿಗಳು ಮಾಡ್ತಾಯಿದ್ರು. ಒಂದು ನಮ್ಮ ವಿಷ್ಣು ಸೇನ ರಾಜುಗೌಡರು ಒಂದು ಓಡಾಡ್ತಿದ್ರು, ವೀರಕಪುತ್ರ ಶ್ರೀನಿವಾಸರು ಓಡಾಡ್ತಿದ್ರು, ಎಲ್ಲ ಒಂದಷ್ಟು ಜನ ಓಡಾಡ್ತಿದ್ರು. ಸರಿ, ಏನೋ ಮಾಡ್ತಾರೆ, ಯಾರು ಮಾಡಿದ್ರು ವಿಷ್ಣು ಸಮಾಧಿ ಬಗ್ಗೆ ತಾನೇ ಮಾತು, ಇನ್ಯಾರು ಇಲ್ವಲ್ಲ, ಎಲ್ಲ ನಮ್ಮ ಅಭಿಮಾನಿಗಳು, ಯಾರಿಗೂ ಬೇಡ, ಯಾರು ಮಾಡ್ತಾರೆ ಮಾಡಲಿ, ಅವ್ರ ಜೊತೆಲಿ ಇರೋಣ, ಅವ್ರು ಕರೆದಾಗ ನಮ್ಮ ಅನಿವಾರ್ಯ ಅಂದರೆ ಕರೀತಾರೆ ಅಂತ ನಾವು ಅಂದ್ಕೊಂಡಿದ್ದೆ.
ಇದು ಈ ಮಟ್ಟಕ್ಕಾಗಿದೆ ಅಂತ ನನಗೆ ಗೊತ್ತಾದ ಮೇಲೆ ನನಗೆ ನಿಜವಾದ ಆಘಾತ ಆಯಿತು. ಕೂಡಲೇ ನಾನು ಆ ಸ- ಜಾಗಕ್ಕೆ ಹೋಗ್ಬಿಟ್ಟಾದ್ಮೇಲೆ ನನ್ನ ಮಗ ಮೊದಲನೇದಾಗಿ ಅಂತ, ನೀನು ಯಾವುದು ಮಾಧ್ಯಮದ ಮಾಧ್ಯಮಕ್ಕೆ ಮತ್ತು ಯಾವುದಕ್ಕೆ ನ್ಯೂಸ್ ಕೊಡ್ಬೇಕಾದ್ರೆ ಮೊದಲನೇದಾಗಿ ತಿಳ್ಕೊ, ಅಲ್ಲಿ ಏನಾಗಿದೆ, ಕಾನೂನಲ್ಲಿ ಏನಾಗಿದೆ, ಕೋರ್ಟಲ್ಲಿ ಅಪ್ಲಿಕೇಶನ್ ಏನಾಗಿದೆ ತಿಳ್ಕೊ ಮಾತಾಡಿ. ಬರೀ ಮಾಧ್ಯಮದ ಮುಖಾಂತರ ಮಾತಾಡಿದ್ರೆ ಅದು ಬರೀ ಸಾರ್ವಜನಿಕರಿಗೆ ಗೊತ್ತಾಗುತ್ತೆ. ಕಾನೂನು ಏನೇನಾಗಿದೆ, ಏಂತಕ್ಕಾಗಿದೆ ತಿಳ್ಕೊಂಡು ಮಾತಾಡೋದು ತುಂಬ ಒಳ್ಳೆಯದು ಅಂತ ಹೇಳಿದ ತಕ್ಷಣ ಕೂಡಲೇ ನಾನು ರಾಜುಗೌಡ್ರಿಗೆ ಫೋನ್ ಮಾಡಿದೆ. ರಾಜುಗೌಡ್ರು ಫೋನ್ ಮಾಡಿ, ದಯವಿಟ್ಟು ಎಲ್ಲಿದ್ಯಪ್ಪ ಅಂದೆ. ಅವನು ಎತ್ತಿಲ್ಲ, ತಿರ್ಗಾ ಬಂದ. ಏನು ಅಂದೆ, ಬೆಳಿಗ್ಗೆನೆ ಕರ್ಸ್ಕೊಂಡು ಎಲ್ಲ ವಿವರಣೆ ತೊಗೊಂಡೆ. ಅದಕ್ಕೆ ಸಂಬಂಧಪಟ್ಟಂಥ ವಕೀಲರು ಇಟ್ಟಿದ್ದೀನಿ ಅಂದ. ವಕೀಲರು ನಾನೇ ಹೋಗಿ ಭೇಟಿ ಆಗ್ತೀನಿ ಅಂತಾಗ ನಮ್ಮ ವಕೀಲರಾದ ಅರುಣ್ ಕುಮಾರ್ ಅವ್ರ ಮನೆಗೆ ನಾನು ಹೋದೆ, ಭೇಟಿಯಾದೆ, ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ರು. ಅದ ತದನಂತರ ನಾನು ಮುಂದಕ್ಕೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಕೇಳ್ ಕೇಳ್ತೆ ಮಾಡ್ತಾ ಕೂತಿದ್ದೀನಿ, ಯೋಚನೆ ಮಾಡ್ತೀನಿ, ಮುಂದುವರಿತೀನಿ, ಬಿಡಲ್ಲ. ಅದೇ ಥರ ನಾನು ನಮ್ಮ ಶ್ರೀನಿವಾಸ ವೀರಕಪುತ್ರರು ಶ್ರೀನಿವಾಸ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ದಾಖಲೆಗಳಿದ್ದರೆ ಕೊಡಿಂದೆ, ದಾಖಲೆ ಕಳಿಸ್ಕೊಡಿಂದೆ. ಅವರು ಪಾಪ ಶುಕ್ರವಾರ ಏನೋ ನಮ್ಮ ಪ್ರೆಸ್ ಮೀಟ್ ಯಾವುದೋ ಇತ್ತು ಅಂತೇಳ್ಬಿಟ್ಟು ಯಾವುದೋ ನಾಲ್ಕು ಪುಸ್ತಕ ಬಿಡುಗಡೆ ಆಗಸ್ಟ್ ಹದಿನೈದನೇ ತಾರೀಕಿತ್ತು ಒಂದು ಕೊಡ್ತೀನಿ ಅಂದರು. ಅವರು ನಿನ್ನೆ ಮಾಡಿದ್ರು, ನನಗೆ ಮೊನ್ನೆ ಕಳಿಸ್ತಿದ್ರು, ಕಳಿಸಿಲ್ಲ. ಪಾಪ ಅವರೇನು ಅವರು ಪತ್ರಿಕಾಗೋಷ್ಠಿ ನಿನ್ನೆ ಮಾಡಿದ್ದಾರೆ, ಸಂತೋಷ. ಈಗ ಇದಕ್ಕೆ ಸಂಬಂಧಪಟ್ಟಂಥ ಮೊದಲನೇದಾಗಿ ನಾನು ನಮ್ಮ ಲಾಯರ್ ವಕೀಲ್ ವಕೀಲರನ್ನ ಅರುಣ್ ಕುಮಾರನ್ನ ಈ ಕೇಸ್ ಸಂಬಂಧಪಟ್ಟಂತೆ ನೆರೆತ ಅರುಣ್ ಕುಮಾರ್ ದಯವಿಟ್ಟು ವೇದಿಕೆ ಮೇಲೆ ಬೇಕು ಅಂತ ನಾನು ಕೇಳ್ಕೊತೀನಿ. ಅದೇ ರೀತಿ ಈ ಸಂಘಕ್ಕೆ ವಿಷ್ಣು ಸೇನಾ ಸಮಿತಿಯಿಂದ ಅಧ್ಯಕ್ಷರಾಗಿ ಸಂಘ ಮಾಡಿಕೊಂಡು ಓಡಾಡಿದ ರಾಜುಗೌಡನ ದಯವಿಟ್ಟು ಬರಬೇಕು ಅಂತ ಕೇಳ್ತೀನಿ. ನಾರಾಯಣ ಅವರು ಮತ್ತು ಹರೀಶ್ ಗೌಡರು ದಯವಿಟ್ಟು ವೇದಿಕೆ ಬರಬೇಕು ಅಂತ ಕೇಳ್ತೀನಿ. ಇವರು ಸತತ ವಿಷ್ಣು ಸಹ ಅಭಿಮಾನಿಯಾಗಿ ಎಲ್ಲ ವಿಷಯದಲ್ಲೂ ಮುಂಚೂಣಿಯಲ್ಲಿದ್ದು ರಾಜುಗೌಡರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಂಪೂರ್ಣ ಸಹಕಾರ ಮಾಡಿದಂಥ ಇವರಿಬ್ಬರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ. ಮೊದಲನೇದಾಗಿ ಇದಕ್ಕೆ ಸಂಬಂಧಪಟ್ಟಂತೆ ರಾಜುಗೌಡರು ನೀವು ಮಾತಾಡ್ತೀರಾ, ಲಾಯರ್ ಕೈ ಮಾತಾಡ್ತೀರಾ? ರಾಜುಗೌಡರು ಮಾತಾಡಲಿ, ಯಾಕೆಂದರೆ ಇದನ್ನ ಅವತ್ತಿಂದ ನೀವು ಓಡಾಡ್ಕೊಂಬತ್ತಿದ್ದ. ಯಾಕೆಂದ್ರೆ ನನ್ನನ್ನು ಡಿ ಸಿ ಶಂಕರ್ ಸಾಹೇಬ್ ಹತ್ರ ಕರ್ಕೊಂಡಿದ್ದ. ಶಂಕರ್ ಸರ್ ಡಿ ಸಿ ಹತ್ರ ನಾನು ಮೀಟಿಂಗ್ ಮಾಡಿದಾಗ ಸಭೆಯಲ್ಲಿ ಮೀಟಿಂಗ್ ಮಾಡಿ ಸ್ಪಾಟ್ ವೆರಿಫಿಕೇಷನ್ ನಾನಿದ್ದೆ. ಅದಕ್ಕೋಸ್ಕರ ರಾಜುಗೌಡರನ್ನ ಕರ್ಸ್ಕೊಂಡು ಮಾತಾಡ್ತಿದ್ವಿ. ಫಸ್ಟ್ ರಾಜುಗೌಡರು ಮಾತಾಡಲಿ, ಇದ್ರ ಬಗ್ಗೆ ಏನಂತಾರೆ, ಏನು ಹೇಳ್ತಾರೆ ಅಂತ.
ಸಂಪಾದಕರಿಗೆ ನಮ್ಮ ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ ಹಾಗೂ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರು ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತರಂದು ನಿಧನರಾಗ್ತಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಸುಮಾರು ಐದು ಆರು ವರ್ಷ ಆದ್ರೂ ಅಲ್ಲಿ ಸ್ಮಾರಕ ಆಗೋದಿಲ್ಲ. ಅಂತಿಮವಾಗಿ ಎರಡು ಸಾವಿರದ ಹದಿನಾರಕ್ಕೆ ಮೂರು ಆರು ಎರಡು ಸಾವಿರದ ಹದಿನಾರಕ್ಕೆ ಸಿದ್ದರಾಮಯ್ಯನವರು ಮೈಸೂರಿನ ಜಾಗ ಕೊಡ್ತಾರೆ. ತದನಂತರ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕ ಕಾರ್ತಿಕ್ ಗಣೇಶ್ ಅವ್ರ ಹತ್ರ ಮಾತಾಡಿದೆ, ನೀವು ಸ್ಮಾರಕ ಅಂತ ನಿರ್ಮಾಣ ಮಾಡೋಕ್ಕೆ ಕೊಟ್ಟಿಲ್ಲ, ಆ ಜಾಗಕ್ಕೆ ಏನಾರು ಮಾಡಿಕೊಡಿ ಅಂತ. ಅವರು ನಾವು ದಾನವಾಗಿ ಕೊಡ್ತೀವಿ, ನಮ್ಮ ಮೇಲೆ ಹಾಕಿರೋ ಕೇಸ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ಇದರ ಬಗ್ಗೆ ನಾವು ಒಂದು ಐದಾರು ತಿಂಗಳು ಸಭೆಗಳಾಗತ್ತೆ, ಮಾತುಕತೆ ಆಗತ್ತೆ. ಕೊನೆಗೆ ಡಿಸೆಂಬರ್ ಐದು ಎರಡು ಸಾವಿರದ ಹದಿನೇಳರಂದು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೀತಾರೆ. ಆ ಸಭೆಯಲ್ಲಿ ಕೆ ಮಂಜು ಅವರು, ನಮ್ಮ ವಿಷ್ಣುಜಿ ಅವರ ದತ್ತುಪುತ್ರ ಶ್ರೀಧರ್ ಮೂರ್ತಿ ಅವರು, ಇನ್ನೂ ಹಲವು ಅಭಿಮಾನಿಗಳು, ಸಂಘಟನೆ ಪದಾಧಿಕಾರಿಗಳು ಭಾಗವಹಿಸಿರ್ತಾರೆ. ಅದಾದಮೇಲೆ ಡಿಸೆಂಬರ್ ಹದಿನೈದಕ್ಕೆ ಜಿಲ್ಲಾಧಿಕಾರಿಗಳು ಅಭಿಮಾನ್ ಸ್ಟುಡಿಯೋಗೆ ಭೇಟಿ ಕೊಡ್ತಾರೆ. ತಹಸೀಲ್ದಾರ್ ಮಂಜಪ್ಪ, ಜಿಲ್ಲಾಧಿಕಾರಿ ವಿ ಶಂಕರ್ರು, ಮಂಜಣ್ಣ ಎಲ್ಲ ಪದಾಧಿಕಾರಿಗಳು ಇರ್ತಾರೆ. ಏನು ಅವರು ಜಿಲ್ಲಾಧಿಕಾರಿಗಳೇ ಅಲ್ಲಿ ನಿಲ್ಲಿಸ್ಕೊಂಡು ನೂರಕ್ಕೆ ನೂ ನೂರೈವತ್ತು ಅಡಿಗೆ ಐವತ್ತಡಿ ಇದು ಮಾಡಿ ಜಾಗ ಗೊತ್ತು ಮಾಡಿ ಎಲ್ಲನೂ ಮಾಡ್ತಾರೆ. ಅದ್ರ ಬಗ್ಗೆ ಸರ್ಕಾರನೂ ದಾಖಲೆಗತಿಗಳನ್ನ ಬಿಡುಗಡೆ ಮಾಡುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ಕರೆ ಬರುತ್ತೆ, ನಮ್ಮ ಮೈಸೂರಲ್ಲಿ ಜಾಗ ಕೊಟ್ಟಿದ್ರೆ ಅಲ್ಲೂ ಸ್ಮಾರಕ ಜಾಗ ನಿರ್ಮಾಣ ಆಗಿಲ್ಲ, ಇಲ್ಲೂ ಮಾಡೋಕ್ಕಾಗಿಲ್ಲ, ನೀವು ಇದನ್ನು ಮಾಡಿಕೊಡ್ಬೇಡಿ, ಇದನ್ನು ತಡೆ ಹಿಡೀರಿ ಅಂತಾರೆ. ಆವಾಗ ಡಿ ಸಿ ವಿ ಶಂಕರ್ರು, ನೋಡಪ್ಪ ಅವ್ರು ಬರ್ಕೊಟ್ಟಿದ್ದಾರೆ, ರೆಕಾರ್ಡ್ ಆಗಿದೆ, ನಿಮ್ಗೆ ಸರ್ವೆ ಮಾಡಿ ಬಿಡುಗಡೆ ಮಾಡಿದ್ವಿ, ನಿಮ್ಮ ಜಾಗ ಎಲ್ಲೂ ಹೋಗೋದಿಲ್ಲ, ಆ ಸ್ಮಾರಕ ಅಲ್ಲಿ ನಿರ್ಮಾಣ ಆಗಲಿ, ಆಮೇಲೆ ನಿಮಗೆ ಇಲ್ಲೇನು ನೀವು ಯಾವುದೇ ಜಿಲ್ಲಾಧಿಕಾರಿ ಬಂದರೆ ನಿಮಗೆ ಅದು ಜಾಗ ಸಿಗತ್ತೆ ಅಂತ ಒಂದು ಭರವಸೆ ಕೊಟ್ಟರು. ನಾನು ಅದ್ರ ಬಗ್ಗೆ ನಾನು ಅಲ್ಲಿಗೆ ಅದು ಹಂಗೆ ನಡ್ಕೊಂಬಂತು. ಹದಿನೇಳರಿಂದ ಹತ್ತು ಕುಂಟೆ ಜಾಗದಲ್ಲೇ ನಾವು ಮಾಡ್ಕೊಂಬರ್ತಾ ಇದ್ವಿ. ಎರಡು ಸಾವಿರದ ಇಪ್ಪತ್ತೆರಡು ಎಪ್ಪತ್ತೆರಡು ಜನ್ಮದಿನೋತ್ಸವಕ್ಕೆ ಅಭಿಮಾನ್ ಸ್ಟುಡಿಯೋ ಮಾಲೀಕರೇ ಅವ್ರ ಲೇಟೆಡಲ್ಲಿ ನಮಗೆ ಒಂದು ಅನುಮತಿ ಪತ್ರ ಕೊಡ್ತಾರೆ ಆ ಕಾರ್ಯಕ್ರಮಕ್ಕೆ. ತಿರ್ಗಾ ಹದಿಮೂರನೇ ಪುಣ್ಯಸ್ಮರಣೆ ಕೊಡೋದಿಲ್ಲ ಕೊಡೋದಿಲ್ಲ. ನಾವು ಅಂತಿಮವಾಗಿ ಡಿ ಸಿ ವಿ ಅವಾಗ ದಯಾನಂದ್ ಇರ್ತಾರೆ, ಅವ್ರ ತಾವು ಹೇಳ್ಕೊತೀವಿ ಹಿಂಗೆ ಅವ್ರ ಕಾರ್ಯಕ್ರಮ ಕೊಡ್ತಾರೆ ಅಂತ. ಅವರು ಕಂಪಲ್ಸರಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿನೈದನೇ ಪುಣ್ಯಸ್ಮರಣೆವರೆಗೂ ನಮ್ಮ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಈ ಹದಿನೈದನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಅನುಮತಿ ಆಲಯ ಎರಡು ತಿಂಗಳಿಂದನೇ ಕೊಟ್ಟಿದೆ, ಎರಡೂವರೆ ತಿಂಗಳಿಂದನೇ. ಅವರು ಎಲ್ಲ ತಹಸೀಲ್ದಾರರು ಓ ಎ ಎ ಡಿ ಸಿವರೆಗೂ ಹೋಗಿತ್ತು. ಇನ್ನೇನು ನಮಗೆ ಕೈಗೆ ಲೆಟ್ರು ಬರಬೇಕು, ಈ ದುರ್ಘಟನೆ ನಡೀತು. ಇಷ್ಟು ನಡೆದು ಬಂದ ದಾರಿ. ಇವಾಗ ಏನು ನಾವು ಫೋರ್ ಫೈವ್ ಟು ಫೋರ್ ಎರಡು ಎರಡು ಸಾವಿರದ ಹದಿನೈದು ಏನು ಎರಡು ಸಾವಿರದ ಹದಿನೈದರ ಪ್ರಕರಣ ಏನು ಅವ್ರು ಅಭಿವೃದ್ಧಿಪಡಿಸಿಲ್ಲ ಅಂತ ವಿ ಶಂಕರ್ ಹಾಕೊಂಡಿದ್ರು. ಅದರಲ್ಲೂ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯವರು ಭಾಗವಹಿಸಿದ್ರು. ನಾವು ಕೊನೆ ಹಂತದಲ್ಲಿ ಹತ್ತು ಕುಂಟೆ ದಾಖಲೆಗಳಿಕೊಂಡು ನಾವು ಭಾಗವಹಿಸಿದ್ವಿ. ಅಂತಿಮವಾಗಿ ಆ ಕೋರ್ಟ್ ಏನು ಹೇಳ್ತು, ಮೈಸೂರಿನಲ್ಲಿ ಸ್ಮಾರಕ ಆಗಿದೆ, ಇಲ್ಲಿ ನಾವು ಅವ್ರಿಗೆ ಜಾಗ ವಾಪಸ್ ಕೊಡ್ತಾ ಇದ್ದೀವಿ, ನೀವು ಹತ್ತು ಕುಂಟೆ ಏನಿದ್ರು ಪ್ರಾಧಿಕಾರ ಸರ್ಕಾರದ ಜೊತೆ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾರೆ ಹೈಕೋರ್ಟು. ತಿರ್ಗಾ ನಾವು ಪಿ ಐ ಎಲ್ ಹಾಕ್ತೀವಿ. ನಾವು ಯಾರ ವಿರುದ್ಧನೂ ಹಾಕಲ್ಲ, ಸ್ಟುಡಿಯೋ ಮಾಲೀಕರ ವಿರುದ್ಧನೂ ಹಾಕಲ್ಲ, ಸರ್ಕಾರ ವಿರುದ್ಧನೂ ಹಾಕಲ್ಲ. ನಮಗೆ ಈ ಥರ ಆಗಿದೆ, ನಮಗೆ ಒಂದು ಸರ್ಕಾರಕ್ಕೆ ನೀವು ಒಂದು ಸೂಚನೆ ಕೊಡಿ ಅಂತ ಹೇಳ್ತೀವಿ. ಅದು ಹೈಕೋರ್ಟ್ ಒಪ್ಪೋದಿಲ್ಲ. ತಿರ್ಗಾ ಸೇಮು ನೀವು ಸರ್ಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಈ ಇಷ್ಟು ಪ್ರಕರಣ ಆಗಿರುತ್ತೆ. ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇರ್ತೀವಿ. ಕಳೆದ ಸೆಪ್ಟೆಂಬರ್ ಎಪ್ಪತ್ತ ನಾಲ್ಕನೇ ಜನ್ಮದಿನೋತ್ಸವದಲ್ಲಿ ನನ್ನ ಮೇಲೆ ಇಂಜೆಕ್ಷನ್ ಆರ್ಡರ್ ತೊಗೊಂಬರ್ತಾರೆ. ಬೇರೆ ಯಾವ ಸಂಘಟನೆ ಮೇಲೂ ಅವ್ರು ಇಂಜೆಕ್ಷನ್ ಆರ್ಡರ್ ತಂದಿರಲ್ಲ, ಅದು ಹೂವು ಹೂವು ಅಷ್ಟೇ. ನನ್ನ ಸಂಘಟನೆ ಇಂಜೆಕ್ಷನ್ ತಂತಾರೆ. ಸತತ ನಾಲ್ಕು ಕೇಸ್ ದಾಖಲು ಮಾಡ್ತಾರೆ. ಆ ಸೆಪ್ಟೆಂಬರ್ ಎಪ್ಪತ್ನಾಲ್ಕು ಜನ್ಮದಿನೋತ್ಸವದಿಂದ ಡಿಸೆಂಬರ್ ಒಳಗೆ ನಾಲ್ಕು ಕೇಸ್ ನನ್ನ ಮೇಲೆ ಹಾಕ್ತಾರೆ ನನ್ನನ್ನು ತಡೆಯೋಕ್ಕೆ. ಮತ್ತು ಆ ಡಿಸೆಂಬರ್ ಮೂವತ್ತು ಹದಿನೈದು ಪುನಃಸ್ಮರಣೆಗೆ ಇಂಜೆಕ್ಷನ್ ಆರ್ಡರ್ ನನಗೆ ಕ್ಯಾನ್ಸಲ್ ಆಗುತ್ತೆ ಕೋರ್ಟು, ಸಿಟಿ ಸಿವಿಲ್ ಕೋರ್ಟಲ್ಲಿ. ಕ್ಯಾನ್ಸಲ್ ಆದಮೇಲೆ ನಾವು ಕಾರ್ಯಕ್ರಮ ಮಾಡ್ತೀವಿ. ಅದಾದ್ಮೇಲೆ ಇನ್ನೊಂದೆರಡು ಕೇಸ್ ಆಗ್ತದೆ. ಇದ್ರ ಬಗ್ಗೆ ನಮ್ಮ ಹೈಕೋರ್ಟ್ ವಕೀಲರು ಸವಿಸ್ತಾರವಾಗಿ ಹೇಳ್ತಾರೆ, ಯಾ ಕಾನೂನು ಬಗ್ಗೆ, ಆ ಕೇಸ್ಗಳ ಬಗ್ಗೆ ಏನಿದೆ ಎಲ್ಲನೂ ಹೇಳ್ತಾರೆ. ಮತ್ತು ನಾನು ಇನ್ನೊಂದು ಕೇಳ್ಕೊತೀನಿ, ಇವತ್ತು ಎರಡು ಸಾವಿರದ ಹದಿನೇಳರಲ್ಲಿ ಮಂಜಣ್ಣ ನಾನು ಕರೆದಾಗ ಬಂದರು, ಡಿ ಸಿ ಸರ್ವೆ ಮಾಡಿದಾಗಲೂ ಬಂದಿದ್ದರು. ಇವತ್ತು ಅವರೇ ಕರೆದ್ರು ನನ್ನ. ನಾನು ಯಾರ ತಕ್ಕೂ ನಾನು ಹೋಗಿರಲಿಲ್ಲ. ನನ್ನ ನಾನು ಒಂದು ಸ್ವಾಭಿಮಾನಿ ಅಭಿಮಾನಿಯಾಗಿ ಅಪ್ಪ ಪ್ರಾಮಾಣಿಕವಾಗಿ ನಾನು ಹೋರಾಟ ಮಾಡಿಕೊಂಡು ನಾನು ಮಾಡ್ಕೊಂಡು ಬರ್ತಾ ಇದ್ದೆ. ಇವತ್ತು ಅವ್ರು ಅವರೇ ನನ್ನ ಕರೆಸ್ಕೊಂಡು ನಂದು ಎಲ್ಲನೂ ದಾಖಲೆಗಳು ನೋಡಿ, ಆಮೇಲೆ ನಮ್ಮ ಅರು ಅರುಣ್ ಸರ್ ಹತ್ರ ಮಾತಾಡಿ ಇವತ್ತು ನಮ್ಮ ಏನು ಕಾನೂನು ಹೋರಾಟಕ್ಕೆ ನಾನು ಬೆಂಬಲವಾಗಿ ನಿಂತ್ಕೊತೀನಿ ಅಂತ ಇವತ್ತು ಬಂದಿದ್ದಾರೆ. ಆ ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ನಾನು ಅವರಿಗೆ ಅಭಿನಂದನೆ ತಿಳಿಸ್ತೇನೆ. ಈಗ ನಮ್ಮ